ಸಾಮಾಜಿಕ ಕೆಲಸಗಳಿಗಾಗಿ ತೆರೆದಿರುವಂಥ ಒಂದು ಟ್ರಸ್ಟ್ ಆಗಿದೆ. ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದರು ಸುಭಾಷ್ ಚಂದ್ರ ಪಾಟೀಲ್ ಪಾಳ ಅವರು. ಅವರು ಈ ಟ್ರಸ್ಟ್ ಸ್ಥಾಪನೆಯ ನಂತರದಲ್ಲಿ ಒಂದು ಸುಮಾರು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇದರ ಧ್ಯೇಯೋದ್ದೇಶಗಳು ಅಂದರೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಒದಗಿಸುವಂಥದ್ದು, ಕ್ರೀಡಾಪಟುಗಳಿಗೆ, ಆರ್ಥಿಕವಾಗಿ ಹಿಂದುಳಿದಿರುವಂಥ ಕ್ರೀಡಾಪಟುಗಳಿಗೆ ಧನ ಸಹಾಯವನ್ನು ಒದಗಿಸುವಂಥದ್ದು, ಸಾಹಿತಿಗಳ ಪುಸ್ತಕಗಳನ್ನು ಪ್ರಕಾಶನ ಮಾಡಿ ಅವರಿಗೆ ಪ್ರೋತ್ಸಾಹಿಸುವಂಥದ್ದು, ವಿಕಲಚೇತನರು ಹಾಗೂ ಅನಾಥ ನಿರ್ಗತಿಕ ಮಕ್ಕಳಿಗೆ ಏನಂದ್ರೆ ಪೋಷಿಸುವಂಥದ್ದು, ಅದರ ಜೊತೆಗೆ ಸ್ವಸ್ಥ ಸಮಾಜ ಕಟ್ಟಲಿಕ್ಕೆ ದುಡಿದವರಿಗೆ ಗುರುತಿಸಿ ಪ್ರಶಸ್ತಿ ಪುರಸ್ಕಾರದಿಂದ ಗೌರವಿಸುವಂಥದ್ದು ಮತ್ತು ಸಮ ಸಮಾಜ ನಿರ್ಮಾಣ ಮಾಡಿದ ವಚನಕಾರರ ಆಶಯ ಸಾಕಾರಗೊಳಿಸುವಂಥದ್ದು, ವಿಶ್ವ ಭಾತೃತ್ವ ವಿಶ್ವ ಮಾನವ ಪರಿಕಲ್ಪನೆಯಿಂದ ಶಾಂತಿಯುತವಾಗಿರುವಂಥ ಒಂದು ಸಮಾಜದ ನಿರ್ಮಾಣ ಮಾಡುವಂಥದ್ದು, ನಿರ್ಗತಿಕರಿಗೆ ಬಡವರಿಗೆ ಮದುವೆ ಮಾಡಿಸಿ ಅವರ ಬದುಕಿಗೆ ನೆರವಾಗುವಂಥದ್ದು, ನಾಗರಿಕ ಸಮಾಜ ನಿರ್ಮಾಣ, ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗುವಂಥದ್ದು, ಮನುಷ್ಯ ಮನುಷ್ಯರಲ್ಲಿ ಎಲ್ಲ ರೀತಿಯ ಭಿನ್ನ ಭೇದ ಭಾವ ಅಳಿಸಿ ಮಾನವ ಬಾಂಧವ್ಯವನ್ನು ಸೃಷ್ಟಿಸಲಿಕ್ಕೆ ಶ್ರಮಿಸುವಂಥದ್ದು ಈ ಟ್ರಸ್ಟಿನ ಮೂಲವಾಗಿರುವಂಥ ಒಂದು ಧ್ಯೇಯೋದ್ದೇಶ ಆಗಿದೆ. ಇನ್ನೊಂದು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಟ್ರಸ್ಟ್ ವತಿಯಿಂದ ನೀಡುವಂಥ ಒಂದು ಗೌಡ ಪ್ರಶಸ್ತಿ ಎರಡು ಸಾವಿರದ ಹದಿನೇಳರಲ್ಲಿ ಸ್ಥಾಪನೆಯಾಗಿದೆ. ಆ ಪ್ರಶಸ್ತಿ ಇಡೀ ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿ ಮತ್ತು ಎಲ್ಲರ ಮೆಚ್ಚುಗೆಯನ್ನು ಪಡೆದಿರುವಂಥದ್ದು. ಇದರ ಉದ್ದೇಶ ಗೌಡ ಮನೆತನ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಸಾಮಾಜಿಕವಾಗಿರುವಂಥ ಮತ್ತು ಊರಿನ ಕಲ್ಯಾಣ.